ನಮಸ್ಕಾರ ಸ್ನೇಹಿತರೆ, ಇವತ್ತು ಬಾಳು ಬೆಳಗುಂದಿ ಅವರ ಜೀವನ ಚರಿತ್ರೆಯನ್ನು ನೋಡೋಣ. ಬಾಳು ಬೆಳಗುಂದಿ ಅವರು ಕರ್ನಾಟಕದ ಜನಪ್ರಿಯ ಜನಪದ ಗಾಯಕರು. ಹಾವೇರಿ ಜಿಲ್ಲೆಯ ಬೆಳಗುಂದಿ ಗ್ರಾಮದಲ್ಲಿ ಜನಿಸಿದವರು. ಅವರು ಕೇವಲ 3ನೇ ತರಗತಿವರೆಗೆ ಶಿಕ್ಷಣ ಪಡೆದಿದ್ದರೂ 600ಕ್ಕೂ ಹೆಚ್ಚು ಹಾಡುಗಳನ್ನು ಬರೆದು ಹಾಡಿದ್ದಾರೆ. ಬಾಳು ಬೆಳಗುಂದಿ ಅವರ ಸಂಗೀತಯಾನವು ಯೂಟ್ಯೂಬ್ ಮೂಲಕ ಪ್ರಾರಂಭವಾಯಿತು. ಅವರ ಸೊಗಸಾದ ಜನಪದ ಹಾಡುಗಳ ಮತ್ತು ಮನಮೋಹಕ ಧ್ವನಿಯು ಶೀಘ್ರದಲ್ಲೇ ಜನಮನ ಗೆದ್ದಿತು. ಅವರು ಯೂಟ್ಯೂಬ್ ಚಾನೆಲ್ನಲ್ಲಿ ಹಲವಾರು ಜನಪದ ಹಾಡುಗಳು ಲಭ್ಯವಿದ್ದು, ಅವುಗಳಲ್ಲಿ ಅಪಾರ ಜನಪ್ರಿಯ ಪಡೆದಿದೆ. ಇವರನ್ನು ವೈರಲ್ ಮಾಡಿದ ಸಾಂಗು
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಬಿಸಳ ಧೂಳ. ಹೌದೋ ಮಾವ ಅಂದರ ಮುತ್ಯ ಎದ್ದ ನಿತ್ತ ಹೊಡಿತನ ಸೀಳ. ಕುಣಿತಾಳೋ ಕುಣಿತಾಳ.
ಈ ಹಾಡು 12 ಕೋಟಿಗೂ ಅಧಿಕ ವೀಕ್ಷಣೆ ಪಡೆದಿದೆ. ಇವರ ಸೆಕೆಂಡ್ ಸಾಂಗು
ಲಂಗದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಇವರ ಪ್ರತಿಭೆಯನ್ನು ಗುರುತಿಸಿದ ಸರಿಗಮಪ ಕಾರ್ಯಕ್ರಮವು ಇವರನ್ನು ಸ್ಪರ್ಧಿಯಾಗಿ ಆಹ್ವಾನಿಸಿತು. ಅಲ್ಲಿ ಅವರು ತಮ್ಮ ಸೃಜನಾತ್ಮಕತೆ ಮತ್ತು ಗಾಯನ ಕೌಶಲ್ಯದಿಂದ ನ್ಯಾಯಾಧೀಶರು ಮತ್ತು ಪ್ರೇಕ್ಷಕರನ್ನು ಮೆಚ್ಚುಗೆ ಗಳಿಸಿದರು. ಬಾಳು ಬೆಳಗುಂದಿ ಅವರ ಇನ್ಸ್ಟಾಗ್ರಾಂ ಖಾತೆಯು ಅವರ ಅಭಿಮಾನಿಗಳಿಗೆ ಅವರ ಜೀವನದ ನೋಟವನ್ನು ನೀಡುತ್ತದೆ. ಅಲ್ಲಿ ಅವರು ತಮ್ಮ ದಿನನಿತ್ಯದ ಜೀವನ, ಸಂಗೀತ ಪ್ರಯಾಣ, ಅವರ ಹೊಸ ಯೋಜನೆಗಳ ಬಗ್ಗೆ ಹಂಚಿಕೊಳ್ಳುತ್ತಾರೆ. ಅವರ ಸಾಧನೆ ಮತ್ತು ಜನಪದ ಸಂಗೀತದ ಕ್ಷೇತ್ರದಲ್ಲಿ ನೀಡಿದ ಕೊಡುಗೆಗಳು ಅವರನ್ನು ಕರ್ನಾಟಕದ ಸಂಗೀತ ಪ್ರೇಮಿಗಳ ಹೃದಯದಲ್ಲಿ ವಿಶೇಷ ಸ್ಥಾನದಲ್ಲಿ ಇರಿಸಿದೆ. ಅವರ ಜೀವನ ಅದ್ಭುತವಾಗಿದೆ. ಇವರು ಕಳೆದ 10 ವರ್ಷಗಳಿಂದ ಹಾಡುಗಳನ್ನು ಬರೆದು ಹಾಡುತ್ತಿದ್ದಾರೆ. ಇದರ ಜೊತೆಗೆ ಇವರ ಬಾಳ ಸಂಗಾತಿ ಮಾಲಾಶ್ರೀ ಬೆಳಗುಂದಿ ಅವರು ಪ್ರೀತಿಸಿ ಮದುವೆಯಾಗಿದ್ದಾರೆ. ಇವರ ಜೀವನದಿಂದ ನಾವು ಏನು ಕಲಿಬಹುದಂತಂದ್ರೆ, ವಿದ್ಯೆ ಕಡಿಮೆ ಇದ್ದರೂ ಕೂಡ ನಮ್ಮ ಟ್ಯಾಲೆಂಟ್ ಅನ್ನು ನಂಬಿ ಅದರ ತಕ್ಕಂತೆ ಪರಿಶ್ರಮ ಹಾಕಿದರೆ ನಮ್ಮ ಟ್ಯಾಲೆಂಟ್ ನಮಗೆ ಕೈ ಬಿಡೋದಿಲ್ಲ ಅನ್ನೋದನ್ನ ಇವರೇ ಜೀವಂತ ಉದಾಹರಣೆ. ಅದರಲ್ಲೂ ಕೂಡ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆ ಹಾವೇರಿ ಜಿಲ್ಲೆಯ ನಮ್ಮ ಹನುಮಂತು ಕೂಡ ಸರಿಗಮಪ ವೇದಿಕೆಯಲ್ಲಿ ಕಾಣಿಸಿಕೊಂಡು ಇವಾಗ ರಿಯಾಲಿಟಿ ಶೋಗಳಲ್ಲಿ ನಮ್ಮ ಹನುಮಂತು ಅವರು ಮಿಂಚುತ್ತಿದ್ದಾರೆ. ನಮ್ಮ ಬಾಳು ಬೆಳಗುಂದಿಯವರು ಇನ್ನಷ್ಟು ಸಂಗೀತ ಕ್ಷೇತ್ರದಲ್ಲಿ ಇನ್ನಷ್ಟು ಉತ್ತುಂಗಕ್ಕೇರಲಿ, ಯಶಸ್ಸು ಸಿಗಲಿ ಅಂತ ಆಶಿಸುತ್ತಾ ಈ ವಿಡಿಯೋನ ಮುಗಿಸೋಣ. Thank you so much for watching my video. Signing off, Digital Raavana 4U Kannada.